Friends, welcome back to serial Sante. ನೀನಾದೆನಾ ಸೋಮವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ವೇದ, ನಾನು ನಿನಗೆ ಬೆಲ್ಲ ಕೊಡ್ತೀನಿ, ನಾನು ಹೇಳ್ದಂಗೆ ನೀನು ಕೇಳ್ತೀಯ ಅಂತ ಹೇಳಿಬಿಟ್ಟು ಬೆಲ್ಲ ಬರಲಿ ಅಂತ ದೇವ್ರನ್ನ ಕೈ ಮುಗಿತಾ ಇರ್ತಾಳೆ. ಹಾಗೆ ವಿಕ್ರಮ್ನ ಕೂಡ ನೋಡ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಆ ಒಬ್ಬರು ಬಂದು ನಾನು ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೆ, ಅಂದರೆ ಒಬ್ಬರು ನನಗೆ ಒಳ್ಳೇದಾಗಲಿ ಅಂತ ಬೆಲ್ಲ ಹಂಚಕ್ಕೆ ಕೇಳಿದರು, ಅದಕ್ಕೆ ಬೆಲ್ಲ ಹಂಚ್ತಾ ಇದ್ದೀನಿ ತಗೊಳ್ಳಿಮ್ಮ ಅಂತ ಕೊಡ್ತಾರೆ. ಆಗ ಬೇತಾಳ, ನೀನು ಸೂಪರ್ ಕಣೆ, ಆಗ ನಾನು ಇನ್ನೊಂದು ಹೇಳ್ತೀನಿ ಅದನ್ನು ಮಾಡ್ತೀಯಾ ಅಂತ ಕೇಳ್ತಾರೆ. ಏನು ಅಂದರೆ, ನಮ್ಮ ಮನೆಯಲ್ಲಿ ಸಾಕ್ಷಿ ಅನ್ನೋ ಒಂದು ದೆವ್ವ ಬಂದು ಸೇರಿಕೊಂಡಿದೆ, ಅದನ್ನ ದೂರ ಮಾಡಬೇಕು ಅಂತ ಹೇಳಿದ್ರೆ ಮುಖ ನೋಡ್ತಾಳೆ, ನೀನೇನು ಅಂತ ನನಗೆ ಗೊತ್ತು ಅಯ್ಯಮ್ಮ, ಬೆಲ್ಲ ಹಂಚ್ತಾ ಇದ್ದಿದ್ದು ನಾನು ನೋಡಿದೆ ಕಣೆ, ಅದಕ್ಕೆ ನೀನು ಧೈರ್ಯವಾಗಿ ಹೇಳಿದ್ದು ಅಂತ ಕೂಡ ಹೇಳ್ತಾನೆ. ಹಾಗೆಯೇ ಒಂದೆರಡು ನಿಮಿಷ ಆದಮೇಲೆ ಮುಖ ನೋಡಿಬಿಟ್ಟು, ನೀನು ಆವಾಗಲೇ ಒಂದು ಹಾಡು ಹೇಳ್ದಲ್ಲ ವಿ ಗುಂಡ, ಅದನ್ನು ನಿಂಗೆ ಅದು ಇಷ್ಟನಾ ಅಂತ ಕೇಳ್ತಾರೆ. ಅದು ನನ್ನ ಕನಸು ಕಣೆ ಅಂತ ಹೇಳ್ತಾನೆ. ಹಾಗೆಯೇ ಆಗಿರಬೇಕು ಅಂದರೆ ನೀನು ನಿನ್ನ ರೌಡಿಸಮಿಂದ ಈಚೆ ಬರಬೇಕು, ಅಸ್ತ್ರ ಹಿಡಿದೇನೆ ನೀನು ಹೇಗೆ ನೀನು ರೌಡಿ ಆದೆ ಗುಂಡ, ನೀನು ಶಾಂತಿ ಬೇಕಲ್ವಾ ಅಂತ ಹೇಳಿದರೆ ಅವನು ಅಲ್ಲಿಂದ ಎದ್ದು ಹೊರಟೋಗ್ತಾನೆ. ಹಾಗೆಯೇ ಹುಡ್ಕೊಂಡು ದೇವಸ್ಥಾನದಲ್ಲಿ ಹುಡ್ಕೊಂಡು ಕೂಡ ಹೋಗ್ತಾಳೆ. ಹೇಳಿದ್ರೆ ನನಗೆ ನಿನ್ನ ಹತ್ರ ಹೇಳ್ಕೊಬಾರ್ದು ಅಂತ ಏನೂ ಇಲ್ಲ ಬೇತಾಳ, ಆದರೆ ನನಗೆ ಅಪ್ಪ ಅಮ್ಮನ ಕನಸಿಗೆ ಬೆಂಕಿ ಇಟ್ಟಿದ್ದು, ಹಾಗೆ ನನ್ನ ಜೀವನದಲ್ಲಿ ಏನೇನು ಕಳ್ಕೊಂಡೆ ಅನ್ನೋದೆಲ್ಲ ನೆನಪು ಬರುತ್ತೆ, ಅದು ನನಗೆ ಬೇ ತುಂಬ ಬೇಸರ ಮಾಡುತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು ಬಿಡು ಅಂತ ಹೇಳಿ, ನೀನು ನನಗೆ ತುಂಬ ಬೇಜಾರು ಮಾಡಿದ್ಯಾ, ನನಗೆ ಹರ್ಟ್ ಆಯಿತು ಅಂತ ಹೇಳಿದ್ರೆ, ನೀನು ಏನು ಪನಿಷ್ಮೆಂಟ್ ಕೊಟ್ಟರೆ ಕೂಡ ನಾನು ಆ ಪನಿಷ್ಮೆಂಟ್ನ ಅನುಭವಿಸೋದಕ್ಕೆ ರೆಡಿ ಇದ್ದೀನಿ ಬೇತಾಳ ಅಂತ ಹೇಳ್ತಾನೆ. ಹಾಗೆ ನೂರು ಬಸ್ಗೆ ಹೊಡೆಸ್ತಾಳೆ. ಇದರಲ್ಲೂ ಕೂಡ ನನಗೆ ಸಮಾಧಾನ ಆಗಲಿಲ್ಲ ಅಂತ ಹೇಳಿದಾಗ ಸರಿ ಆಯಿತು, ಏನು ಮಾಡಬೇಕು ಅಂದರೆ ನನ್ನ ಇಲ್ಲಿಂದ ಎತ್ಕೊಂಡು ಹೋಗಬೇಕು ಪಾರ್ಕಿಂಗ್ ಏರಿಯಾದವರೆಗೂ ಅಂತ ಹೇಳ್ತಾರೆ. ಅಷ್ಟೇನಾ ಅಂತ ಅಂದರೆ, ಅದು ಜನ ಇದ್ದಾರೆ ಕಣೆ ಅಂದರೆ ಹರಕೆ ಅಂತ ಹೇಳು ಅಂತ ಹೇಳ್ತಾರೆ. ಹಾಗೆ ಸರಿ ಇಲ್ಲಿಂದ ಪಾರ್ಕಿಂಗ್ ಏರಿಯಾನು ಮನೆಗಂಟ ಆದರೂ ಹೊತ್ಕೊಂಡು ಹೋಗ್ತೀನಿ ನಿನ್ನ ಅಂತ ಹೇಳಿ ಅಲ್ಲಿಂದ ಎತ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಜನ ಕೇಳಿದಾಗ ಹರಕೆ ಅಂತ ಹೇಳ್ತಾರೆ. ನಾವೆಲ್ಲೂ ನೋಡಿಲ್ಲ ಈ ಥರ ಹರಕೆ ಅಂತ ಹೇಳಿದ್ರೆ, ಹೌದು ಆದರೆ ನನ್ನ ಹೆಂಡ್ತಿಗೆ ಕಾಲು ಬೀಗ ಹುಷಾರಿಲ್ದಿರಾಗೋಯ್ತು, ಬಾಯೇ ಬರ್ತಾಯಿಲ್ಲ ಅಂತ ಏನೇನೋ ಹೇಳ್ಕೊಂಡು ಹೋಗ್ತಾನೆ. ಅದನ್ನು ನೋಡಿದ ಬೇ ವೇದ ಬಂದು ಕೋ ಇದು ಮಾಡಿ ಕೋಪ ಮಾಡಿಕೊಂಡು ನನ್ನ ಮೇಲೇ ಇಲ್ಲದೆ ಇರೋದೆಲ್ಲ ಹೇಳ್ತೀಯ ಅಂತೇಳಿ ಹೊಡೆಯೋದು ಕೂಡ ಹೋಗ್ತಾಳೆ. ಹಾಗೆ ಇಬ್ಬರು ಮನೆಗೆ ಅಂತ ಬರ್ತಾರೆ. ಅಷ್ಟರೊಳಗಾಗಿ ಸಾಕ್ಷಿ ಮನೇಲಿರ್ತಾಳೆ.
ಬಂದು ಮೇಷ್ಟ್ರು ನೋಡ್ಬಿಟ್ಟು ಕೇಳ್ತಾರೆ, ಯಾಕಮ್ಮ ಹಿಂಗೆ ಮಾಡಿದೆ, ನಾನು ಕಾದು ಕಾದು ಸಾಕಾಯಿತು, ಫೋನ್ ಮಾಡಿದ್ರೆ ಫೋನು ಎತ್ತಲಿಲ್ಲ ಅಂದಾಗ ಅಲ್ಲೊಂದು ಸುಳ್ಳು ಹೇಳ್ತಾಳೆ. ನನಗೆ ಬಸ್ರಿ ಹೆಂಗಸು ಒಬ್ಬರು ಅರ್ಜೆಂಟ್ ಇದೆ ಅಂತ ಕಾಲ್ ಮಾಡಿದರು ಮಾವ, ಅದಕ್ಕೆ ಅವ್ರನ್ನ ಹಾಸ್ಪಿಟಲ್ಗೆ ಸೇರಿಸ್ಬಿಟ್ಟು ಮತ್ತೆ ಬಂದೆ, ನೀವು ಮನೇಲಿರ್ತೀರ ಅಂತ ಮನೆಗೆ ಬಂದೆ, ಅಕ್ಕನ ವಿಚಾರಿಸ್ತಾ ಇದ್ದೆ ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು, ಒಳ್ಳೆ ಕೆಲಸನೇ ಮಾಡಿದ್ಯಾ ಅಂತ ಹೇಳಿ ಅಲ್ಲಿಂದ ಹೋಗಿ ಮತ್ತೆ ಬರ್ತಾರೆ, ಅಲ್ಲೇ ಇರ್ತಾರೆ. ಅವಾಗ ಕೇಳ್ತಾರೆ, ನೀವೇನು ಮಾಡ್ತಾಯಿದ್ದೀರಾ ಇಲ್ಲಿ, ಏನೋ ಮೀಟಿಂಗ್ ಮಾಡ್ತಾಯಿದ್ದೀರಾ ಅಂತ. ಆಗ ಇಬ್ಬರು ಆಚೆ ಹೋಗಿರೋರು ಬಂದೇ ಇಲ್ಲ ಮಾವ ಅಂತಾರೆ. ಬಂದಿಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಸರಿ ನನಗೆ ಯಾಕೋ ಗ್ಯಾಸ್ಟ್ರಿಕ್ ಆದಂಗಿದೆ, ನಾನು ಆಚೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ.
Received Paytm payment of forty rupees.
ಅಲ್ಲಿ ವೇದ ವಿಕ್ರಮ್ ಇಬ್ಬರೂ ಒಬ್ರಿಗೊಬ್ರು ತಬ್ಕೊಂಡು ಅವನು ಎತ್ತಿ ಗಿರ್ಗಿಟ್ಲೆ ಆಡಿಸ್ತಾ ಇರ್ತಾನೆ. ಆಗ ನೋಡಿದ್ದು ಮಾವ ಬಂದು ತುಂಬ ಕೋಪ ಮಾಡಿಕೊಂಡು ಇಬ್ಬರನ್ನೂ ಬೆಡ್ರೂಮಿಗೆ ಬಂದು ರೋಡಿಗೆ ಬಂದಿದ್ದೆ, ನಾಚಿಕೆ ಆಗಲ್ವಾ ನಿಮಗೆ ಅಂತ ಹೇಳ್ತಾರೆ. ಆ ಮಾತಿಗೆ ವೇದ ತಲೆ ತಗ್ಗಿಸ್ತಾಳೆ. ಹಾಗೆ ವಿಕ್ರಮ್ ಮೇಲೆ ಕೋಪ ಕೂಡ ಮಾಡ್ಕೊತಾಳೆ. ಹಾಗೆ ಇಬ್ಬರು ಮನೆಗೆ ಬಂದಾಗ ಮತ್ತೆ ಮನೆಗೆ ಮಾವ ಬಂದರೆ ಕೂಡ ಅವರು ಇಬ್ಬರು ಅಲ್ಲೇ ನಿಂತಿರ್ತಾರೆ. ನೀವೇನು ಮನೆ ಸೊಸೆಂದಿರಾ ಇಲ್ಲ ವಾಚ್ಮ್ಯಾನ್ಗಳ ನೀವು, ಯಾವಾಗ ನೋಡಿದ್ರು ಇಲ್ಲೇ ನಿಂತಿರ್ತೀರಲ್ವಾ ಅಂತಂದು ಶೈಲು ಹೇಳ್ತಾಳೆ. ಆಚೆ ಸೆಕೆ ಮಾವ, ಅದಕ್ಕೆ ಆಚೆ ಬಂದು ನಿಂತಿದ್ದೀವಿ ಅಂತ. ಸರಿ ಅಲ್ಲಿಂದ ಹೋದಾಗ ವಿ ಶೈಲು ಹೇಳ್ತಾಳೆ, ಸಾಕ್ಷಿ ಹೇಳ್ತಾಳೆ, ಅಕ್ಕ ಮನೆಯಿಂದ ಆಚೆಗೆ ಹೋದ್ನಾಗ ತಣ್ಣಗಿದ್ರು, ಇವಾಗ ತುಂಬ ಕೋಪ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ. ಇವರಿಬ್ಬರು ಆಚೆ ಕಾಣಿಸಿರ್ಬೇಕು ಅದಕ್ಕೆ ಅಂದರೆ ಆಗ ಹೋಗಿ ಜಯಮ್ಮ ಹತ್ರ ಹೇಳ್ತಾ ಇರ್ತಾರೆ, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ. ಅದನ್ನು ಶೈ ಜಯಮ್ಮ ಮತ್ತು ವಸು ಇಬ್ಬರೂ ನಗೀತಾ ಇರ್ತಾರೆ ಒಳಗೊಳಗೇನೆ. ಹೌದಾ ರೀ, ಹಾಗೆ ಮಾಡಿದ್ರ ಹೀಗೆ ಮಾಡಿದ್ರ, ಬರಲಿ ವಿಚಾರಿಸೋಣ ಅಂತ. ಹಾಗೇನೆ ಇಬ್ಬರು ಬಂದಾಗ ಶೈ ಸಾಕ್ಷಿ ಬಂದು ವೇದನ ತಡೆಯೋದಕ್ಕೆ ಹೋದಾಗ ವೇದ ಕೈ ಹಿಡಿದು ವಾರ್ನಿಂಗ್ ಕೂಡ ಕೊಡ್ತಾಳೆ. ಆಗ ವಿಕ್ರಮ್ ಚೆನ್ನಾಗಿ ಬೈದು ಅಲ್ಲಿಂದ ಹೋಗ್ತಾಳೆ. ಆದರೆ ಶೈಲು ತುಂಬ ಎತ್ತಿ ಎತ್ತಿ ಕೊಡ್ತಾನೆ ಇರ್ತಾಳೆ ವೇದ ಸಾಕ್ಷಿಗೆ. ಆಗ ಶೈಲು ಬಂದು ಎಕ್ಸಿ ಕೊಡ್ತಾ ಇದ್ದಿದ್ದನ್ನ ವಸು ನೋಡಿ ಬೈದ್ಬಿಟ್ಟು, ನಿನ್ನೆ ಎಕ್ಸಿ ಎಷ್ಟು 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 ಅವಳಿಗೆ ಎತ್ತಿ ಕೊಡ್ತಿ ಎತ್ತಿ ಕೊಡ್ತಾ ಇರೇ, ನಿಂಗೆ ಇನ್ನೂ ಬೇಕಾಗಿರೋದೇನೆ, ಮನೆ ಮುರಿಯೋ ಕೆಲಸ ಮಾಡ್ತಾ ಇದೆಯಾ ಅಂತ ಹೇಳಿ ಬೈದಾಗ ಅಲ್ಲಿಗೆ ವೇದ ಕೂಡ ಬರ್ತಾಳೆ. ಆಗ ವೇದ ಕೂಡ ವಾರ್ನಿಂಗ್ ಕೊಟ್ಟು, ನೀನಂದರೆ ನಂಗೆ ತುಂಬ ಇಷ್ಟ ಅಂತ ಹೇಳಿ ಹಾಗೆ ಹಗ್ ಮಾಡಿಕೊಂಡು ಅವಳಿಗೆ ವಾರ್ನಿಂಗ್ ಕೂಡ ಕೊಡ್ತಾ ಇರ್ತಾಳೆ. ನೀನಂದರೆ ನನಗೆ ತುಂಬ ಇಷ್ಟ ಕಣೆ, ಯಾಕೆ ಅಂದರೆ ನೀನು ಅಂತ ಹೇಳಿ ಹಾಗೆ ಹಗ್ ಮಾಡಿಕೊಂಡು, ನಾನು ನಿನ್ನ ಗಂಡನ ಕಿತ್ಕೊಂಡಿಲ್ವೇ, ನೀನು ನನ್ನ ಗಂಡನ ಕಿತ್ಕೊಂಡಿರೋದು, ಈ ಶೂರ್ಪಣಿಕೆಯಿಂದ ನನ್ನ ಗಂಡನ್ನ ನಾನು ಬಿಡಿಸ್ಕೋತಾ ಇದ್ದೀನಿ ಅಂತ ಹೇಳ್ತಾಳೆ. ಹಾಗೆ ಸಾಕ್ಷಿ ಕೂಡ ನೀನು ಹೇಗೆ ಬಿಡಿಸ್ಕೋತೀಯ ನಾನು ನೋಡ್ತೀನಿ, ನನ್ಗೆ ನಾನು ಅವನ್ನ ಕ ನನ್ನ ನನ್ನ ಕಡೆ ಎಳ್ಕೊಂಡೇ ಎಳ್ಕೊತೀನಿ ಅಂತ ಹೇಳಿದ್ರೆ ಚಾಲೆಂಜ್ ಕೂಡ ಹಾಕ್ತಾಳೆ. ಹಾಗೆ ಶೈಲು ಏನೇ ನಿಂದು ಅವಳ ಹತ್ರ ಗುಸು ಗುಸು ಅಂದರೆ ಈ ಶಕುನಿಯಿಂದ ದೂರ ಇರು ಅಂತ ಹೇಳ್ತಾ ಇದೆ ಅಂತ ಕೂಡ ಹೇಳ್ತಾಳೆ. ಏ ಅಂದಾಗ ನಿನಗೆ ನನ್ನ ಕೈ ರುಚಿ ನೋಡಿದೆ ಅಲ್ವಾ ಅಂತ ಹೇಳಿದಾಗ ಹಳೇದೊಂದು ನೆನಪು ಕೂಡ ಬರುತ್ತೆ. ಆಗ ಆಯಿತು ಅಂದ್ಬಿಟ್ಟು ಸುಮ್ಮನಾಗಿ ಹೋಗ್ತಾಳೆ. ಹೇಗೆ ದೂರ ಮಾಡ್ತೀಯ ನಾನು ನೋಡೇ ನೋಡ್ತೀನಿ ಅಂತೇಳಿ ಇಬ್ಬರ ಮೇಲೆ ಚಾಲೆಂಜ್ ಹಾಕಿ ಹಾಗೆ ಹೊಸ ಅಕ್ಕನ ಕರ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಹಾಗೆ ಇವರಿಬ್ಬರು ಇವ್ರನ್ನ ಸುಮ್ಮನೆ ಮಾತ್ರ ಬಿಡಬಾರ್ದು, ಈ ಹೊಸ ಅಕ್ಕಯಿಂದನೇ ಇಷ್ಟೆಲ್ಲ ಹಾಳಾಗೋ.
ಹಾಗೆಯೇ ಅಲ್ಲಿಂದ ಕರ್ಕೊಂಡು ಹೊರಟೋಗ್ತಾಳೆ.
Received Paytm payment of thirty rupees.
ಹಾಗೆ ವಸು ಅಕ್ಕನೇ ಇಂದನೇ ಎಷ್ಟೆಲ್ಲ ಆಗ್ತಾ ಇರೋದು ಅಂತ ಹೇಳಿ ಹೇಳ್ತಾಳೆ. ಇವರಿಬ್ಬರು ಹೇಗೆ ಮೆರಿತಾರೆ ನಾವು ನೋಡೋಣ, ನಾನು ಇದಕ್ಕೆಲ್ಲ ಒಂದು ಸ್ಟಾಪ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಸಾಕ್ಷಿ ಕೂಡ ಹೇಳ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ like thank you so much. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಬಾಯ್.